ಕುಶಾಲನಗರದಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಯೊಬ್ಬರು ಮೊಬೈಲ್ನಲ್ಲಿ ಮಗ್ನರಾಗಿದ್ದ ಪ್ರಕರಣವನ್ನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆ ಖಂಡಿಸಿದೆ. ಅಧಿಕಾರಿ ಕರ್ತವ್ಯ ಲೋಪವೆಸಗಿದ್ದು ಅಲ್ಲದೆ ಸರ್ಕಾರಿ ನೌಕರ ಸಂಘದ ಬೆಂಬಲ ಪಡೆದು ಮಾಧ್ಯಮಗೋಷ್ಠಿ ನಡೆಸುವ ಮೂಲಕ ಪತ್ರಕರ್ತರ ಧೃತಿ ಕೆಡಿಸಲು ಪ್ರಯತ್ನಿಸುತ್ತಿರುವುದು ಖಂಡನೀಯ ಎಂದು ಸಂಘಟನೆಯ ರಾಜ್ಯ ಸಂಘಟನಾ ಸಂಚಾಲಕ ಕೆಬಿ ರಾಜು ಹೇಳಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಕೆಬಿ ರಾಜು, ಕೆಡಿಪಿ ಸಭೆಯಲ್ಲಿ ವಿವಿಧ ಇಲಾಖಾ ಅಧಿಕಾರಿಗಳು ಸಭೆಗೆ ಅಗತ್ಯ ಮಾಹಿತಿ ನೀಡುತ್ತಿದ್ದರೂ ಈ ಮಹಿಳಾ ಅಧಿಕಾರಿ ಮಾತ್ರ ಪದೇ ಪದೇ ಮೊಬೈಲ್ ಬಳಸುತ್ತಿದ್ದರು ಎಂದರು. ಈ ಬಗ್ಗೆ ವರದಿ ಮಾಡಿದ ಪತ್ರಕರ್ತರನ್ನೇ ಪ್ರಶ್ನಿಸುತ್ತಿರುವುದು ಸರಿಯಾದ ಕ್ರಮವಲ್ಲ. ಪ್ರಜಾಪ್ರಭುತ್ವದಲ್ಲಿ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದಷ್ಟೇ ಪ್ರಮುಖವಾದುದು ಪತ್ರಿಕಾ ರಂಗ. ಆದರೆ ಮಾಧ್ಯಮಗಳ ಧೃತಿಗೆಡಿಸುವ ಇಂತಹ ಪ್ರಯತ್ನಗಳು ಖಂಡನೀಯ ಎಂದು ಕೆಬಿ ರಾಜು ಹೇಳಿದರು. ಮಾಧ್ಯಮವು ಸರಿಯಾದ ದಾರಿ ತೋರಿಸುವ ಹಾಗೂ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಮಾರ್ಗದರ್ಶಿ. ವರದಿಯಲ್ಲಿ ಅಧಿಕಾರಿ ಮೊಬೈಲ್ ಬಳಸುತ್ತಿದ್ದು ಸ್ಪಷ್ಟವಾಗಿದೆ. ಇವರ ವಿರುದ್ಧ ಮೇಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ ಅವರು, ಈ ಬಗ್ಗೆ ತಹಶೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ಕೆಬಿ ರಾಜು ಹೇಳಿದರು.
ಕೇಳೋದು ಕೆಡಿಪಿ ಸಭೆ ನಡೀತದೆ, ಅದು ಜವಾಬ್ದಾರಿಕೆ ಇರ್ತಕ್ಕಂಥ ಸಭೆ. ಅಲ್ಲಿ ಇವರು ಆನ್ಲೈನ್ ಸಭೆಯನ್ನು ಮಾಡ್ತಾ ಇರೋದಂತೂ ಕೆಡಿಪಿ ಸಭೆಗೆ ಬರುವಂಥದ್ದಿಲ್ಲ, ಅಗತ್ಯ ಇಲ್ಲ. ಈಗ ನಾವು ನೋಡ್ತಾ ಇರೋದು ಏನಂದ್ರೆ, ನಾವು ತಿಳ್ಕೊಳ್ತಾ ಇರೋದು, ನಾವು ನೋಡಿದೀವಿ, ಟಿವಿಲೆಲ್ಲ ನೋಡಿದ್ದೇವೆ. ಅವ್ರು ನೋಡ್ತಾ ಇರೋದು ಯಾವುದೋ ಪಿಕ್ಚರ್ ನೋಡ್ತಾ ಇದ್ದಾರೆ ಅಥವಾ ಯಾವುದೋ ಧಾರಾವಾಹಿ ನೋಡ್ತಾ ಇದ್ದಾರೆ ಅಂತ ನಾವು ಅನ್ಕೊಳ್ತಿದ್ದೀವಿ. ಅವರು ಏನೋ ಇದ್ರದ್ದು ಸಭೆ ಮಾಡೋ ಸಭೆಯಲ್ಲಿ ಇದ್ದಾರೆ ಅಂತ ನಾವು ಹೇಳ್ತಾ ಇಲ್ಲ. ಅವ್ರು ಬಂದಿದ್ದು ಕೆಡಿಪಿ ಸಭೆಗೆ. ಅವ್ರು ಸಹಾಯಕರು ಯಾರನ್ನ ಕಳಿಸ್ಬೋದಲ್ಲ, ಇವರು ಹೊರಗಡೆ ಇರ್ಬೋದಲ್ಲ, ಅವ್ರು ಯಾಕೆ ಅಲ್ಲಿ ಬಂದ್ರು? ಆಗ ಆನ್ಲೈನ್ ಸಭೆಯಲ್ಲಿ ಮಾಡೋದಾದ್ರೆ ಆನ್ಲೈನ್ ಸಭೆಯಲ್ಲಿ ಕೆಡಿಪಿ ಸಭೆಯಲ್ಲಿ ಮಾಡೋದಾದ್ರೆ ಹೇಗೆ? ಆನ್ಲೈನ್ ಸಭೆ ಇವರು ಸಭೆಯಲ್ಲಿ ಭಾಗವಹಿಸಿದಾರ ಅಥವಾ ಕೆಡಿಪಿ ಸಭೆಗೆ ಭಾಗವಹಿಸಿದಾರ? ಇದು ನಮ್ಮ ಪ್ರಶ್ನೆ. ಇದು ಸಾರ್ವಜನಿಕರ ಕುಂದುಕೊರತೆ ಬಗ್ಗೆ ತಾನೇ ಅಲ್ಲಿ ಚರ್ಚೆ ಆಗೋದು ಕೆಡಿಪಿಲಿ. ಇವತ್ತು ವರ್ಷದ ಹಣಕಾಸು ಎಲ್ಲವೂ ಒಂದು ವರ್ಷದಿಂದ ವರ್ಷಕ್ಕೆ ಅದು ಎಷ್ಟು ವಿನಿಮಯ ಆಗಿದೆ, ಎಷ್ಟು ಬಂದಿದೆ ಫಂಡು, ಎಷ್ಟು ಖರ್ಚು ಮಾಡಿದ್ರೆ, ಎಷ್ಟು ಉಳಿಕೆ ಮಾಡಿದ್ರೆ ಅಂತ. ಬಡವರ ಪರವಾಗಿ ಕೆಲಸನೇ ಮಾಡ್ತಾ ಇಲ್ಲ ನಮ್ಮ ತಾಲೂಕಲ್ಲಿ. ಯಾವುದೇ ಜನಗಳಿಗೆ ಕೆಲಸ ಆಗ್ತಾ ಇಲ್ಲ. ಯಾವ್ದು ಎಷ್ಟು ಮೀನುಗಳು ಕೊಟ್ಟಿದ್ದಾರೆ ಇವರು, ಎಷ್ಟು ಬಡವರಿಗೆ ಸಬ್ಸಿಡಿ ಮೀನು ಕೊಟ್ಟಿದ್ದಾರೆ, ಎಷ್ಟು ಉಚಿತ ಕೊಟ್ಟಿದ್ದಾರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ, ಎಷ್ಟು ಕೆರೆಗಳಿಗೆ ನಾವು ಅಭಿವೃದ್ಧಿ ಪಡಿಸಿದ್ದಾರೆ, ಹೊಳೆಗಳಿಗೆ ಕಾವೇರಿ ಹೊಳೆಯಲ್ಲಿ ಮೀನು ಬಿಟ್ಟಿದ್ದಾರಾ, ಯಾವ್ದು ಬಿಟ್ಟಿದ್ದಾರೆ, ಎಷ್ಟು ಬಿಟ್ಟಿದ್ದಾರೆ, ಒಂದು ಇಲ್ಲ. ಪತ್ರಕರ್ತರು ಯಾರಾದರೂ ಪ್ರಶ್ನೆ ಮಾಡಿ ಬರೆದ್ರೆ ತಪ್ಪಾ? ಅಥವಾ ಯಾವುದೇ ಸಂಘಟನೆಯವರು ನಾವು ಮಾತಾಡಿದ್ರೆ ಪ್ರಶ್ನೆ ಮಾಡಿದ್ರೆ ತಪ್ಪಾ ಅದು? ಇದನ್ನ ನಾವು ತೀವ್ರ ಖಂಡನೆ ಮಾಡ್ತೀವಿ. ಅವರು ನಮ್ಗೆ ಗೊತ್ತಿಲ್ಲ, ಅವರು ಆನ್ಲೈನ್ ಸಭೆಯಲ್ಲಿ ಇದ್ದಾರೆ ಅಂತ ನಮ್ಗೆ ಹೆಂಗೆ ಗೊತ್ತಾಗಬೇಕು? ಅವ್ರು ನಮ್ಗೇನು ತೋರಿಸಿಲ್ಲ. ಅಲ್ಲಿ ನಾವು ಟಿವಿ ನೋಡಿದೀವಿ ವಾರ್ತೆನ. ವಾರ್ತೆಯಲ್ಲಿ ಅವರು ಮೊಬೈಲ್ ನೋಡ್ತಾ ಇದ್ದಾರೆ ಹೊರತು ಕೆಡಿಪಿ ಸಭೆಯಲ್ಲಿ ಇದೆ ಅಂತ ಅಲ್ಲಿ ಯಾವುದು ಬಂದಿಲ್ಲ ಕೆಳಗಡೆಯಲ್ಲಿ. ಅವರು ನಾವು ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದೀವಿ, ಯಾಕೆ ಇವರು ಅಲ್ಲಿ ಸಭೆಯನ್ನು ಮಾಡ್ತಾ ಇದ್ದಾರೆ ತಹಸೀಲ್ದಾರರು ಮತ್ತೆ ತಾಲೂಕು ದಂಡಾಧಿಕಾರಿಗಳಾದವರು ಮತ್ತೆ MLA, ಇವ್ರ ಎದುರುಗಡೆ ಇವರು ಮೊಬೈಲ್ ನೋಡ್ಕೊಂಡಿದ್ದಾರಲ್ಲ, ಇವ್ರಿಗೇನು ಅಷ್ಟೊಂದು ವ್ಯವಧಾನ ಇಲ್ವಾ, ವಿದ್ಯಾವಂತರಲ್ವಾ, ಇವರು ತಿಳುವಳಿಕೆ ಇಲ್ವಾ ಅಂತ ನಮ್ಗೆ ಪ್ರಶ್ನೆ ಆಗುವಂಥದ್ದು. ಅದೇ ಥರ ನಂತರನೇ ಸಾರ್ವಜನಿಕರಿಗೂ ಬೇರೆಯವ್ರಿಗೂ ಕೂಡ ಅದನ್ನೇ ಪ್ರಶ್ನೆ ಆಗುವಂಥದ್ದು ಅದು. ಈ ಥರ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಈ ಒಂದು ಸಭೆಯನ್ನ ಯಾವುದೋ ರೀತಿಯಲ್ಲಿ ಈಗ ಇವ್ರು ಮಾಡೋ ತಪ್ಪಿಗೆ, ಒಂದು ಅಧಿಕಾರಿಗಳು ಮಾಡೋ ತಪ್ಪಿಗೆ MLAಗೆ ಕೆಟ್ಟ ಹೆಸರು ಬರ್ತದೆ.
ಆ ಕೆಡಿಪಿ ಸಭೆಗೆ ಕೆಟ್ಟ ಹೆಸರು ಬರ್ತದೆ, ಆ ದಂಡಾಧಿಕಾರಿಗಳಿಗೆ ಕೆಟ್ಟ ಹೆಸರು ಬರ್ತದೆ. ಹಾಗಾಗಿ ಇನ್ನು ಮುಂದೆ ನಾವು ಈಗ ಸದ್ಯದಲ್ಲೇ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ. ಈ ವಿಚಾರವಾಗಿ ಯಾವುದೇ ಪತ್ರಕರ್ತರನ್ನ ಕುಗ್ಗಿಸೋದು ಬೇಡ ಅಂತ ಹೇಳಲಿಕ್ಕೆ ಬಯಸ್ತೇವೆ. ನಾವು ತೀವ್ರವಾಗಿ ಖಂಡನೆ ಮಾಡ್ತೀವಿ. ಯಾವುದೇ ಪತ್ರಕರ್ತರನ್ನ ನೀವು ಕುಗ್ಗಿಸುವ ಕೆಲಸ ಮಾಡಬೇಡಿ. ಪತ್ರಕರ್ತರು ಅವ್ರದೇ ಆದ ಸ್ವತಂತ್ರ ಇದೆ. ಪ್ರತಿಯೊಬ್ಬರ ಬಗ್ಗೆನೂ ತಪ್ಪು ಮಾಡಿದಾಗ ಪ್ರಶ್ನೆ ಮಾಡ್ತಾರೆ ಅವರು. ಅವರು ಚಿತ್ರೀಕರಿಸ್ತಾರೆ. ವಿಡಿಯೋ ಇರ್ಬೋದು ಅಥವಾ ಪೇಪರ್ ಇರ್ಬೋದು, ಯಾವುದೇ ಪತ್ರಕರ್ತರಾಗಲಿ, ಟಿವಿ ಮಾಧ್ಯಮದ ವರದಿಗಾರರಾಗಲಿ, ಯಾರನ್ನೂ ಕೂಡ ನೀವು ಏನೋ ಪತ್ರಿಕಾಗೋಷ್ಠಿ ಮಾಡಿ ಏನು ಕುಗ್ಗಿಸುವಂತ ಕೆಲಸನ ಮಾಡಬಾರ್ದು ಅಂತ ನಾವು ಹೇಳ್ತಾ ಇದ್ದೇವೆ. ತಪ್ಪಿದರೆ ಕುಶಾಲನಗರದ ತಾಲೂಕು ದಂಡಾಧಿಕಾರಿಗಳ ಕಚೇರಿಗೂ ಅವರಿಗೆ ನಾವು ಮನವಿ ಕೊಡ್ತೀವಿ, ಪ್ರತಿಭಟನೆ ಮಾಡ್ತೀವಿ. ಜಿಲ್ಲಾಧಿಕಾರಿಗೂ ಕೂಡ ನಾವು ಪ್ರತಿಭಟನೆ ಮಾಡಿ ಮನವಿ ಕೊಡ್ತೀವಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆಯಿಂದ ಪತ್ರಕರ್ತರನ್ನ ಕುಗ್ಗಿಸುವ ಕೆಲಸ ಯಾವ ಅಧಿಕಾರಿನೂ ಮಾಡೋದು ಬೇಕಾಗಿಲ್ಲ.
ಗೋಷ್ಠಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆಯ ಜಿಲ್ಲಾ ಸಂಚಾಲಕ ರಮೇಶ್, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಜಿಲ್ಲಾ ಉಪಾಧ್ಯಕ್ಷ ಎಸ್ಕೆ ಸ್ವಾಮಿ, ಟಿಜಿ ಶಿವಪ್ಪ, ಮಹಿಳಾ ಘಟಕದ ಜಿಲ್ಲಾ ಉಪಾಧ್ಯಕ್ಷೆ ಕೆಆರ್ ಪ್ರೇಮ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಟಿಡಿ ಸುರೇಶ್ ಕುಮಾರ್ ಹಾಗೂ ಕುಶಾಲನಗರ ತಾಲೂಕು ಉಪಾಧ್ಯಕ್ಷ ಚಂದ್ರು ಹಾಜರಿದ್ದರು.